ಸರ್ಕಾರಿ ಆಸ್ಪತ್ರೆ ಬೇಕು, ಉಳಿಯಬೇಕು ಸರ್ಕಾರಿ ಆಸ್ಪತ್ರೆ ಉಳಿಯಬೇಕು.
ಜನ ಎಲ್ಲ ಇಲ್ಲಿ ನೆರೆದಿರೋರು ಕನ್ನಡಿಗರು.
ಕ್ಷಮಿಸದ ಕ್ಷಮಿಸು, ನಾನು ಮರ್ತೋಗ್ಬಿಡ್ತೀನಿ ಆಗಾಗ, ನೆನಪು ಮಾಡ್ತಾ ಇರ್ಬೇಕು ನೀನು. ಕನ್ನಡದಲ್ಲೇ ಹೇಳ್ಬಿಡ್ತೀನಿ ನೋಡು. ಅಂದ್ರೆ ಸಾರ್ವಜನಿಕ ಖಾಸಗಿ ಒಡಂಬಡಿಕೆ ಅಂತ.
ಓ,
ಓ
ಇದು ಕನ್ನಡನೇನಾ? ಅಯ್ಯ ನಿನ್ನ, ನಮ್ಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳಯ್ಯೋ.
ಇರೋಣ ಇರು, ಅಷ್ಟು ಕೋಪ ಮಾಡ್ಕೊಂಡ್ರೆ ಹೆಂಗೆ? ನಾವು ಬಂದಿರೋದೇ ಹೇಳೋದಕ್ಕೆ.
ಅಣ್ಣ, ನಮ್ಮ ಅಣ್ಣಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಬೇಜಾರ್ ಮಾಡ್ಕೊಬಿಡೋಣ, ಮನಸ್ಸು ಬೆಣ್ಣೆ ತರಣ.
ಓ ಹಾ, ಕರ್ಗೋಗ್ತಾ ಐತೆ, ನೋಡ್ತಾ ಇದ್ದೀನಿ ಅಣ್ಣ. ಹಾ, ಹೌದು ಹೌದು. ನೋಡಿ, PPP ಅಂತಂದ್ರೆ ಸರ್ಕಾರಿ ಹಾಸ್ಪಿಟ್ಲ್ಗಳನ್ನ ದುಡ್ಡಿರೋರು ಕಂಪನಿಗಳವರು ಬಂದು ತಗೊಂಡು ನಾವೆಲ್ಲವನ್ನು ಫ್ರೀಯಾಗೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟು ಅದನ್ನ ಸಂಪೂರ್ಣವಾಗಿ ತಮ್ಮ ತೆಕ್ಕೆಗೆ ತಗೊಂಡ್ಬಿಡ್ತಾರೆ. ಹಾಗಾಗಿ ನಾವು ಅದನ್ನೆಲ್ಲ ಉಚಿತವಾಗಿ ಕೊಡ್ತೀವಿ ಅಂತ ಹೇಳ್ತಾರೆ. ಅಂತದನ್ನ ನಾವು PPP ಅಂತ ಹೇಳ್ತಾ ಇದೀವಿ.
ಏನೋ ಎಲ್ಲ ಕೊಡ್ತಾರ ಅಲ್ಲಣ್ಣ, ಎಲ್ಲ ಕೊಡೋದಾದ್ರೆ ಕೊಡ್ಲಿ ಬಿಡು.
ಹಾ
ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಕೊಡೋದೇ ಇಲ್ಲ.
ಹಾ, ಹೌದು ಹೌದು.
ಅಲ್ಲೋ, ಸರ್ಕಾರ ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಇದ್ರೆ ನರ್ಸ್ ಇರಲ್ಲ, ನರ್ಸ್ ಇದ್ರೆ ಡಾಕ್ಟರ್ ಇರಲ್ಲ, ಇಬ್ಬರು ಇದ್ರೆ ಔಷಧಿ ಇರಲ್ಲ.
ಹಾ
ಅಷ್ಟೇ ಕಲ್ಲಣ್ಣ, ಸೀರಿಯಸ್ ಅಂತ ಹೋದ್ರೆ ಬೇರೆ ಕಡೆ ಹೋಗಿ ಬೇಕಂದ್ರೆ ಚೀಟಿ ಬರ್ಕೊಡ್ತೀವಿ ಅಂತ ಹೇಳ್ಬಿಡ್ತಾರೆ.
ಹಾ, ಕರೆಕ್ಟ್, ನೀವೆಲ್ಲ ಹೇಳ್ತಾ ಇದ್ರಿ. ಈಗ ಹಾಗಂತ ಮಾತ್ರಕ್ಕೆ ನಾವ್ ಇದ್ ಮಾಡಕ್ಕಾಗತ್ತಾ?
ಹಾ ಹಾ
ನೋಡು, ಒಂದ್ ವಿಚಾರ ಹೇಳ್ತೀನಿ, ಇನ್ನೂ ಪೂರ್ತಿಯಾಗಿ ಕೇಳಿಲ್ಲ, ಪೂರ್ತಿಯಾಗಿ ಕೇಳಿಸ್ಕ.
ಹೇಳಿನ. ಹಾ
ಪ್ರೈವೇಟ್ ಅವ್ರಿಗೆ ಸರ್ಕಾರದವರು ಜಾಗ ಕೊಟ್ಟು, ದುಡ್ಡು ಕೊಟ್ಟು, ಸವಲತ್ತು ಕೊಟ್ಟು ನೀವು ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇರೋದು.
ಹಾ ಹಾ ಜಾಗ ಕೊಟ್ಟು, ದುಡ್ಡು ಕೊಟ್ಟು, ಸವಲತ್ತು,
ಅಲ್ಲಣ್ಣ, ಜಾಗನು ಕೊಟ್ಟು ನಿಮ್ಗೆ ಸವಲತ್ತು ಕೊಟ್ಟು ದುಡ್ಡುನು ಕೊಟ್ಟು ನಡ್ಸ್ಕೊಂಡೋಗಿ ಅಂತ ಹೇಳ್ತಾರ?
ಆ ಹೌದು, ಹಾಗೆ ಮಾಡ್ತಾರದು. PPP ಅಂದ್ರೆ ಎಲ್ಲ ಸರ್ಕಾರನೇ ಕೊಡೋದು, ಅಧಿಕಾರ ಮಾತ್ರ ಪ್ರೈವೇಟ್ ಅವ್ರು ನಡ್ಸ್ಕೊಂಡು ಹೋಗೋದು.
ಹಾ ಹಾ ಅಲ್ಲಣ್ಣ, ಎಲ್ಲ ಅವ್ರಿಗೆ ಕೊಟ್ಟು ಯಾಕೆ ನಡ್ಸ್ಬೇಕು ಅಂತ ಹೇಳ್ಬೇಕು?
ಹಾ ಹಾ
ಯಾಕೆ ಇವ್ರಿಗೆ ನಡ್ಸಕ್ಕೆ ತಾಕತ್ತಿಲ್ವಾ?
ಅಲ್ವಾ?
ಹಾ
ಅಲ್ಲೋ, ಎಲ್ಲ ಕೊಟ್ಟಾದ್ಮೇಲೆ ಅವನೇ ಬೇಕಾ? ನಾನೇ ನಡ್ಸಿನಪ್ಪ.
ಕರೆಕ್ಟ್ ನೋಡು, ಇವಾಗ ಬಂದ್ರಿ ದಾರಿಗೆ.
ಹಾ ಹಾ
ನೀನು ಅದಕ್ಕೆ ಹೇಳೋದು, ಇವಾಗ ಬರ್ತಾ ಇರೋ ಸರಿಯಾದ ದಾರಿಗೆ.
ಹಾ ಹಾ
ಈಗ ಯಾರಿಗಾದ್ರೂ ಎಲ್ಲರಿಗೂ ನಗಡಿ ಬಂದಿದ್ದೇನಪ್ಪ?
ಬಂದಿದೆ ಬಂದಿದೆ, ನೆಗಡಿ ಬರ್ದೇ ಇರುತ್ತಣ್ಣಪ್ಪ ಮೂಗಿದ್ಮೇಕ.
ಅಯ್ಯೋ, ಏನ್ ಹೇಳ್ದಣ್ಣ ನೀನು? ಮೂಗಿದ್ಮೇಲೆ ನೆಗಡಿ ತಪ್ಪಲ್ಲ ಅನ್ನೋ ಗಾದೆನೇ ಐತೆ.
ಐತೆ
ಅಂತದ್ರಲ್ಲಿ ನೀನು ನೆಗಡಿ ಬಂದೈತಾ ಅಂತ ಕೇಳ್ತಿದ್ಯಾ?
ಅಲ್ವಾ?
ಹಾ
ಈಗ ನಗಡಿ ಬಂದಿದೆ ಅಂತೇಳಿ ಇಲ್ಲಿರೋರಲ್ಲಿ ಯಾರಾದ್ರೂ ಸರಿ ಮೂಗ್ ಕಟ್ ಮಾಡ್ಕೊಂಡಿದ್ದೀರಾ?
ಅಣ್ಣ, ತಲ್ಗಿಲೆ ಕೆಟ್ಟಿದ್ಯಾ ನಿನ್ಗೆ? ಮೂಗೈತೆ ನೆಗಡಿ ಬರುತ್ತೆ ಅಂತ ಮೂಗ್ ಕಟ್ ಮಾಡ್ಕೊಳಕ್ಕಾಗುತ್ತಾ?
ಅಲ್ವಾ? ಹಾಗಂತ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಮಸ್ಯೆ ಇದೆ ನಿಜ, ಹಾಗಂತ ಸರ್ಕಾರಿ ಆಸ್ಪತ್ರೆ ಪ್ರೈವೇಟ್ ಅವ್ರು ಕೊಡಕ್ಕಾಗತ್ತಾ? ಹೇಗೆ ನಾವು ನಗಡಿಯನ್ನ ಕ್ಲೀನ್ ಮಾಡ್ಕೊಂತೀವೋ ಹಾಗೆ ಸರ್ಕಾರಿಯಲ್ಲಿ ಸಿಗುವಂತ ಔಷಧಿಗಳನ್ನ ಮತ್ತೆ ಸವಲತ್ತುಗಳನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಎಲ್ಲವನ್ನು ನಾವು ಪ್ರೈವೇಟ್ ಅವ್ರು ಕೊಟ್ಬಿಟ್ರೆ ಆಮೇಲೆ ಶುರುವಾಗುತ್ತಪ್ಪ ಪ್ರಾಬ್ಲಮ್.
ಅದೇನಂತ ಪ್ರಾಬ್ಲಮ್?
ಅದೇನ್ ಪ್ರಾಬ್ಲಮ್ ಅಂತೀಯ? ಈಗ ವಸ್ತ್ರಲ್ಲಿ ಗೋಣಿ ಒಗದ್ರು ಅಂತ ಗಾದೆ. ವಸ್ತ್ರಲ್ಲಿ ಮದುವೆ ಆಗಿ ಬಂದ್ಮೇಲೆ ಏನ್ ಮಾಡ್ತೀವಿ? ಗೋಣಿ ಚೆನ್ನಾಗಿ ಬಿಡಲ್ಲ, ಎತ್ಕೊಂಡು ಹೋಗ್ತೀವಿ ಒಗಿಯಕ್ಕೆ. ಆಮೇಲೆ ಕೊನೆ ಕೊನೆಯಲ್ಲಿ ಏನ್ ಮಾಡ್ತೀವಿ? ಗೋಣಿನೆಲ್ಲ ಚೆನ್ನಾಗಿರೋದನ್ನ ಎತ್ತ ಆಚೆಗೆ ಹಾಕ್ಬಿಡ್ತೀವಿ.
ಹೌದೌದು
ಅಲ್ವಾ? ಹಾಗೆ ಈಗೆಲ್ಲವೂ ಚೆನ್ನಾಗೇ ಇರುತ್ತೆ. ಆಮೇಲೆ ಶುರು ಆಗುತ್ತೆ ನೋಡಿ, ಒಂದು ಗೌರ್ಮೆಂಟ್ ಬೆಡ್, ಒಂದು ದುಡ್ಡಿಗೆ ಬೆಡ್, ಈ ಕಡೆ ಫ್ರೀ ಬೆಡ್, ಈ ಕಡೆ ದುಡ್ಡಿಗೆ ಬೆಡ್. ಬರ್ತಾ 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 ಫ್ರೀ ಬೆಡ್ ಯಾವ್ದು ಇಲ್ಲ ಕಣ್ರಪ್ಪ ಅಂತೇಳಿ ಎಲ್ಲ ದುಡ್ಡಿಗೆ ಅಂತೇಳಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರು ನಮ್ಗೆ ಫ್ರೀ ಬೆಡ್ ಸಿಗಲ್ಲ, ಚಿಕಿತ್ಸೆನೂ ಸಿಗಲ್ಲ. ಕೊನೆಗೆ ನಮ್ಮನ್ನ ಎತ್ತ ಆಚೆಗೆ ಹಾಕ್ಬಿಡ್ತಾರೆ.
ಬೇಡ ಬೇಡ ಲೋ. ಹಾಗಾದ್ರೆ ಒಂದ್ ಕೆಲಸ ಮಾಡವ.
ಏನು?
ನಾವು ಸರ್ಕಾರಿ ಆಸ್ಪತ್ರೆಗಳನ್ನ ಖಾಸಗಿಗೆ ಕೊಡೋದಕ್ಕೆ ಬಿಡೋದೇ ಬೇಡ.
ಬೇಡ ಬೇಡ, ಹೋರಾಟ ಆದ್ರೂ ಮಾಡಿ ಅದನ್ನ ತಪ್ಪಿಸೋಣ.
ಉದ್ಯಮಿಗಳ ಕೈಗೆ ನಾವು ಆಸ್ಪತ್ರೆ ಬಿಡುವುದಿಲ್ಲ. ಉದ್ಯಮಿಗಳ ಕೈಗೆ ನಾವು ಆರೋಗ್ಯ ಕೊಡುವುದಿಲ್ಲ. ಆ ಖಾಸಗಿಗೆ ಕೊಟ್ಟರೆ ಖರೀದಿಗೆ ಮಾಡ್ತಾರೆ. ಆ ಖಾಸಗಿಗೆ ಕೊಟ್ಟರೆ ಖರೀದಿಗೆ ಮಾಡ್ತಾರೆ. ಆರೋಗ್ಯದ ಹೆಸರಲ್ಲಿ ಮಾರಾಟ ಮಾಡ್ತಾರೆ. ಆರೋಗ್ಯದ ಹೆಸರಲ್ಲಿ ಮಾರಾಟ ಮಾಡ್ತಾರೆ. ಬೆಡ್ಡಿಗೂ ದುಡ್ಡು, ಇಲ್ಲಿ ಎಲ್ಲದಕ್ಕೂ ದುಡ್ಡು. ಆ ಬೆಡ್ಡಿಗೂ ದುಡ್ಡು, ಇಲ್ಲಿ ಬೆಡ್ಡಿಗೂ ದುಡ್ಡು. ಆ ಬ್ರೆಡ್ಡಿಗೂ ದುಡ್ಡು, ಇಲ್ಲಿ ಎಲ್ಲದಕ್ಕೂ ದುಡ್ಡು. ಆ ಬ್ರೆಡ್ಡಿಗೂ ದುಡ್ಡು, ಇಲ್ಲಿ ಎಲ್ಲದಕ್ಕೂ ದುಡ್ಡು.
ಅಲ್ಲ ಕಣಣ್ಣ, ನನಗೊಂದು ಡೌಟು.
ಹಾ,
ಅಯ್ಯೋ ಸುಮ್ಮನಿರಣ, ನನ್ಗೂ ಒಂದ್ ಡೌಟು.
ಅದ್ ಏನ್ ಡೌಟ್ ಹೇಳಪ್ಪ?
ಅಲ್ಲಣ್ಣ, ಈ ಪ್ರೈವೇಟ್ ನೀನು PPP ಅಂತ ಎಲ್ಲ ಹೇಳ್ದಪ್ಪ.
ಹಾ ಹಾ
ಈ ಖಾಸಗಿಯವರು ಸರ್ಕಾರದವ್ರ ಜೊತೆ ಸೇರಿ ಎಲ್ಲಾದ್ರೂ ಹಾಸ್ಪಿಟ್ಲ್ ಅನ್ನ ಓಪನ್ ಮಾಡಿ ನಡೆಸಿದ್ದೆ ಆದ್ರೆ ಅದು ಸರಿಯಾಗಿ ಕೆಲಸ ಮಾಡಿದವ, ಅದರಿಂದ ಏನನ್ನ ಉಪಯೋಗ ಆಗೈತಾ ಅನ್ನೋದೇ ನಮ್ ಡೌಟು.
ಹಾ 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 ಮಾಡಿದರೆ, ಆದ್ರೆ ಉದ್ಧಾರ ಆಗಿಲ್ಲ.
ಹೌದಾ?
ಹೆಂಗಂದ್ರೆ ಉಡುಪಿ ರಾಯಚೂರಲ್ಲಿ ಮಾಡಿದ್ರು. ರಾಯಚೂರಲ್ಲಿ ಅಪೋಲೋ ಅವ್ರ ಜೊತೆ ಸೇರ್ಕೊಂಡು ಮಾಡಿದ್ರು. ಅಪೋಲೋ ಜೊತೆ 10 ವರ್ಷ ಮಾಡಿದ್ರು. ಅಪೋಲೋದವ್ರು ಏನ್ ಮಾಡುತ್ತಂದ್ರೆ ಈ ಜನಗಳ ಹತ್ರದಿಂದ ದುಡ್ಡು ವಸೂಲಿ ಮಾಡಕ್ ಶುರು ಮಾಡಿದ್ರು.
ಓಹೋ.
ಇದರಿಂದ ಸರ್ಕಾರ ಅಲ್ಲಿಂದ ವಾಪಸ್ ಕಿತ್ಕೊಂಡ್ಬಿಡ್ತು, ತಗೊಂಡ್ಬಿಡ್ತು. ಆಮೇಲೆ ಈ ಉಡುಪಿಯಲ್ಲೂ ಅದೇ ಕತೆ, ಡೆಲ್ಲಿಯಲ್ಲೂ ಅದೇ ಕತೆ.
ಹೌದು.
ಇಷ್ಟಕ್ಕೂ ಈ PPP ಪ್ರಾರಂಭ ಆಗಿತ್ತು ಇಂಗ್ಲೆಂಡ್ ಅಲ್ಲಿ.
ಇಂಗ್ಲೆಂಡ್.
ಆ ಇಂಗ್ಲೆಂಡ್ ಅಲ್ಲೂ ಅದೇ ಕತೆ.
ಅಯ್ಯಯ್ಯೋ.
ಈಗ ನಮ್ ಸರ್ಕಾರದವರು ನಮ್ ತುಮಕೂರು, ಬೆಂಗಳೂರು ಗ್ರಾಮಾಂತರ, ದಾವಣಗೆರೆ, ವಿಜಯಪುರ,
ಜಿಲ್ಲೆ.
ಇದೇ ಜಿಲ್ಲೆ ಇಂಥ ಕಡೆ ಎಲ್ಲ PPP ತರಕ್ಕೆ ಮುಂದಾಗಿದ್ದಾರೆ. ಆಯ್ತಾ? ಆದ್ರೆ ನಮ್ಮ ವಿಜಯಪುರ ಜನ ಇದಾರಲ್ಲ, ಪ್ರಜ್ಞಾವಂತರು, ಹೋರಾಟಕ್ಕೆ ಕುತ್ಕೊಂಡು 115 ದಿನಗಳ ಕಾಲ ಹೋರಾಟ ಮಾಡಿ ಸರ್ಕಾರವನ್ನ ಬಗ್ಗು ಬಡಿದು ಇಲ್ಲಿ PPP ಖಾಸಗೀಕರಣ ಬೇಡ ಅಂತೇಳಿ ಹೋರಾಟ ಮಾಡಿ ವಿಜಯವನ್ನ ಗೆಲ್ಸಿದ್ದಾರೆ.
ಜನ ಹೌದಣ್ಣ.
ಹಾಗಾಗಿ ವಿಜಯಪುರದ ಪ್ರಜ್ಞಾವಂತ ಜನರಿಗೆ ಒಂದ್ಸಲಿ ಜೈ ಅನ್ಬಿಡೋಣ. ಜೈ ವಿಜಯಪುರ, ಜೈ ವಿಜಯಪುರ, ಜೈ ಜೈ ವಿಜಯಪುರ. ಅಷ್ಟೇ ಅಲ್ಲ, ಇಲ್ಲಿನ ಹೋರಾಟ ಹೆಂಗಿತ್ತು ಗೊತ್ತಾ?
ಹೆಂಗಿತ್ತಣ್ಣ?
ಅನೇಕರು ಬಂದ್ಬಿಟ್ಟು ರಕ್ತದಲ್ಲಿ ತಮ್ಮ ಸಹಿಯನ್ನು ಮಾಡಿದ್ರು, ಸಹಿ ಮಾಡಿದ್ರು. ಅಲ್ಲಿ ಹಳ್ಳಿಯಿಂದಲೂ ಕೂಡ ಜಾತಿ ನೋಡ್ಲಿಲ್ಲ, ಧರ್ಮ ನೋಡ್ಲಿಲ್ಲ, ಆರೋಗ್ಯವು ಎಲ್ಲರಿಗೂ ಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಜಾತಿ ಭೇದ ಧರ್ಮಗಳನ್ನು ಮೀರಿ ಹೋರಾಟ ಮಾಡಿದ್ರು.
ಮೀರಿ ಮಾಡಿದ್ರು.
ಅಷ್ಟೇ ಅಲ್ಲ, ಇನ್ನು ವಿಚಾರ ಕೇಳಿ, ಮಾಧ್ಯಮಗಳ ಮೂಲಕ ಪ್ರಚಾರ ಮಾಡಿದ್ರು. ಹಳ್ಳಿಯಿಂದ ಡಿಲ್ಲಿವರೆಗೂ ಗಡಗಡ ಅಂತ ನಡೆಸಿದ್ರು. ಪ್ರತಿಫಲವಾಗಿ ಸಾಮಾಜಿಕ ಹೋರಾಟ ಶುರುವಾಯ್ತು, ಸಾಮರಸ್ಯದ ಹೋರಾಟ ಶುರುವಾಯ್ತು. ಇದೆಲ್ಲರ ಪ್ರತಿಫಲವಾಗಿ ಇವತ್ತು ನಾವು ವಿಜಯಪುರದ ಜನ ಗೆದ್ದಿದ್ದಾರೆ.
ಗೆದ್ದಿದ್ದಾರೆ.
ಮುಂದೆ ನಾವು ಇವ್ರ ತರನೇ ವಿಜಯಪುರವನ್ನು ಆದರ್ಶವಾಗಿ ತಗೊಂಡು ನಮ್ಮ ಮುಂದಿನ ಜಿಲ್ಲೆಗಳಾಗುವಂತಹ ಅನಾಹುತವನ್ನ, ಖಾಸಗೀಕರಣವನ್ನ ನಾವೆಲ್ಲರೂ ಸೇರಿ ತಡೆಗಟ್ಟಬೇಕು.
ತಗೊಂಡು
ಅದಕ್ಕೆ ನಾವೆಲ್ಲರೂ ಕೂಡ ಹೋರಾಟದ ಮೂಲಕ ತಡೆಗಟ್ಟಬೇಕು. ಬನ್ರಿ ಹೋಗೋಣ.
ಬೇಕೇ ಬೇಕು ಸರ್ಕಾರಿ ಆಸ್ಪತ್ರೆ ಬೇಕು, ಉಳಿಯಬೇಕು ಸರ್ಕಾರಿ ಆಸ್ಪತ್ರೆ ಉಳಿಯಬೇಕು. ಬೇಕೇ ಬೇಕು ಸರ್ಕಾರಿ ಆಸ್ಪತ್ರೆ ಬೇಕು, ಉಳಿಯಬೇಕು ಸರ್ಕಾರಿ ಆಸ್ಪತ್ರೆ ಉಳಿಯಬೇಕು. ಡಾಕ್ಟರ್ಗಳು ಇರಬೇಕು, ಹಗಲು ರಾತ್ರಿ ಸಿಗಬೇಕು, ಸೌಲಭ್ಯಗಳಿರಬೇಕು, ಉಚಿತವಾಗಿ ಸಿಗಬೇಕು. ಬೇಕೇ ಬೇಕು.
ಬೇಕೇ ಬೇಕು ಸರ್ಕಾರಿ ಆಸ್ಪತ್ರೆ ಬೇಕು, ಉಳಿಯಬೇಕು ಸರ್ಕಾರಿ ಆಸ್ಪತ್ರೆ, ಉಳಿಯಬೇಕು, ಉಳಿಯಬೇಕು ಸರ್ಕಾರಿ ಆಸ್ಪತ್ರೆ ಬೇಕು, ಆರೋಗ್ಯ ಕಾಯ್ದೆ ಜಾರಿಯಾಗಬೇಕು. ಬೇಕೇ ಬೇಕು ಸರ್ಕಾರಿ ಆಸ್ಪತ್ರೆ ಬೇಕು, ಆರೋಗ್ಯ ಹಕ್ಕು ಕಾಯ್ದೆ ಜಾರಿಯಾಗಬೇಕು, ಆರೋಗ್ಯ ಹಕ್ಕು ಕಾಯ್ದೆ ಜಾರಿಯಾಗಬೇಕು, ಆರೋಗ್ಯ ಹಕ್ಕು ಕಾಯ್ದೆ ಜಾರಿಯಾಗಬೇಕು.